ಕೇಶವ ಕೇಶವ ಶಾಸಕ ವಂದೇ ಪಾಶಧರಾರ್ಚಿತ ಶೂರ ಪರೇಶ ನಾರಾಯಣಾಮರ ತಾರಣ ವಂದೇ ಕಾರಣ ಕಾರಣ ಪೂರ್ಣವರೇಣ್ಯ. ಕೇಶವ ಕೇಶವ ಶಾಸಕ ವಂದೇ. ಕೇಶವ ಸೂರ್ಯನ ಕಿರಣಗಳ ಮೂಲಕ ಇಡೀ ಜಗತ್ತನ್ನ ತನ್ನ ಅಂದ್ರೆ ವರ್ತನೆಗೆ ಒಳಪಡಿಸುವವ. ಕೇಶ ಅಂದ್ರೆ ಕಿರಣಗಳು ಅಂತ ಅರ್ಥ. ಸೂರ್ಯಕೇಶ ಅಂತಂದ್ರೆ ಸೂರ್ಯನ ಕಿರಣಗಳು. ಸೂರ್ಯನ ಕೇಶದ ಮೂಲಕ ಇಡೀ ಜಗತ್ತನ್ನು ವರ್ತಯತಿ, ನಡೆಸುತ್ತಾನೆ. ಆದ್ರಿಂದಾಗಿ ಅವನನ್ನ ಕೇಶವ ಅಂತಂದ್ರು. ಮತ್ತೆ ಕೇಶವ ಅಂದ್ರು. ಕೇಶವ್ ವರ್ತಯತಿ, ಕ ಚತುರ್ಮುಖ, ಈಶ ಪಂಚಮುಖ. ಚತುರ್ಮುಖ ಪಂಚಮುಖರ ಸೃಷ್ಟಿ ಪ್ರಳಯಗಳ ಕಾರ್ಯವನ್ನ ಕೇಶ ಅಂದ್ರೆ ಕೂದಲು ಅಂತ ಇಟ್ಕೊಂಡ್ರೆ ಅನಂತ ಕೂದಲು ಭಗವಂತನದ್ದು, ತಟಾಧೂತ ಬಲಾಹಕಃ ಅಂತ ಇದ್ದ ಹಾಗೆ ಜಗತ್ತಿನಾದ್ಯಂತ ವ್ಯಾಪಿಸಿತ ಕೂದಲುಗಳು. ಅವರಿಬ್ಬರನ್ನ ಸಹಸ್ರ ಮುಖನಾಗಿ ಸಾವಿರ ಕಿರಣಗಳ ಮೂಲಕ ವರ್ತಯತಿ, ನಡೆಸುತ್ತಾನೆ. ಸೃಷ್ಟಿ ಸಂಹಾರಗಳ ಕಾರ್ಯವನ್ನು ಸ್ಥಿತಿಯ ವಿಸ್ತಾರವಾದ ಕಿರಣಗಳ ಮೂಲಕ, ವಿಸ್ತಾರವಾದ ಪ್ರೇರಣೆಗಳ ಮೂಲಕ ನಡೆಸ್ತಾ ಇದ್ದಾನೆ. ಅದರಿಂದ ಅವನನ್ನ ಕೇಶವ ಅಂದ್ರು. ಶಾಸಕ, ಶಾಸಕ ಅಂತಂದ್ರೆ ಶಾಸು ಅನುಶಿಷ್ಟವು, ಎಲ್ಲವನ್ನು ತನ್ನ ಸಂಕಲ್ಪದಂತೆ ನಡೆಸಿಕೊಂಡು ಹೋಗುವನು. ಅದು ಅವನ ಸಂಕಲ್ಪ. ನೀನು ನಿಜವಾಗಿ ಶಾಸಕ, ನಾವು ಶಾಸನೆಗೆ ಒಳಪಡುವವರಷ್ಟೇ. ಆದ್ರಿಂದಾಗಿ ನಿಜವಾದ ಶಾಸಕ ಭಗವಂತ. ನಾವು ಯಾರ್ಯಾರನ್ನು ಶಾಸಕರು ಅಂತ ಬೋರ್ಡ್ ಹಾಕಿ ಅವರಿಗೆ ಏನ್ ನಡೀತಾ ಇದೆ ಅಂತಾನೆ ಗೊತ್ತಿರುವುದಿಲ್ಲ. ಆದ್ರೆ ಆ ಶಾಸಕ ಶಬ್ದ ನಮಗೆ ಬಂದಾಗಲೆಲ್ಲ ಭಗವಂತನ ನೆನಪಾಗಬೇಕು. ಓ ಶಾಸಕನೇ, ನಿನಗೆ ವಂದನೆ. ಪಾಶಧರಾರ್ಚಿತ ಶೂರ ಪರೇಶ, ಪಾಶಧರ ಪಾಶವನ್ನು ಕೈಯಲ್ಲಿ ಹಿಡಿದ ಅಥವಾ ಪಾಶಧರನಾದ ವರುಣನಿಂದ ಪೂಜೆಗೊಳ್ಳುವ, ಯಮನಿಂದಲೂ, ಯಮನು ಪಾಶಧರ, ವರುಣನು ಪಾಶಧರ, ಅಂತಹ ಪಾಶಧರರು ಅಂತ ಲೋಕದಲ್ಲಿ ಭಗವಂತನ ಕಾರ್ಯಕ್ಕೆ ಸಹಕಾರ ನೀಡುವ ದೇವತೆಗಳಿಂದ ಅರ್ಚಿತ ಪೂಜೆಕೊಳ್ಳುವವ, ಶೂರ ಹಿಡಿದ ಕಾರ್ಯದ ಬಗ್ಗೆ ಚೆನ್ನಾಗಿ ತಿಳಿದವ, ಪರೇಶ ಪರರು ಅಂತ ಯಾರೆಲ್ಲ ಜಗದಲ್ಲಿ ಮೆರೀತಾ ಇದ್ದಾರೋ ಅವರೆಲ್ಲರನ್ನೂ ನಿಯಮಿಸುವ ಈಶ ಪರೇಶ. ನಾರಾಯಣಾಮರ ತಾರಣ, ನಾರಾಯಣ, ನಾರಾಯಣ ಅನ್ನುವ ಶಬ್ದ ಬಿಡಿಸಿದ್ರೆ ಅದೇ ಒಂದು 100-150 ಅರ್ಥ ಹೇಳ್ತಾರೆ. ಅಂದ್ರೆ ಶಾಸ್ತ್ರದಲ್ಲಿ ಬಂದದ್ದು. ಇನ್ನು ನಮ್ಗೆ ತೋಚಿದ್ದು, ಹೊಳಸಿದ್ದು ಇತ್ಯಾದಿಗಳು ಬಂದ್ರೆ ಇನ್ನು ಅದು ಬೆಳೀತಾ ಹೋಗುತ್ತೆ. ನರನಿಗೆ ಸಂಬಂಧಿಸಿದ ಜ್ಞಾನದ ವಿಷಯ ನಾರ, ಅದಕ್ಕೆ ಆಶ್ರಯ, ಜ್ಞಾನವನ್ನ ಕೊಡುವವ ಅಂತ ಅರ್ಥ, ಅಥವಾ ಜ್ಞಾನದ ದಾರಿಯನ್ನ ತೋರುವವ ಅಂತ ಅರ್ಥ. ಜ್ಞಾನದ ನಿಧಿಯೂ ಅವನೇ, ಜ್ಞಾನದ ವಿಧಿಯೂ ಅವನೇ. ನಾರಾಯಣ ಅನ್ನೋದು ನರರನ್ನ ಪ್ರಚೋದಿಸುವಂತಹ ದೇವತೆಗಳು ನಾರರು ಅಂದ್ರೆ. ಅಂತಹ ದೇವತೆಗಳಿಗೂ ಆಶ್ರಯ, ದೇವತೆಗಳನ್ನ ಕರೆದೊಯ್ಯುವವ, ದೇವತೆಗಳ ಎಲ್ಲ ಶ್ರೇಯಸ್ಸಿಗೂ ಕಾರಣನಾದವ. ನಾರ ಅಂದ್ರೆ ಗುಣ, ಗುಣಗಳ ಒಡೆಯ. ನಾರ ಅಂದ್ರೆ ದೋಷಗಳಿಲ್ಲದೆ ಇರುವುದು, ದೋಷ ದೂರ ಅಂತ ಅರ್ಥ ಆಗುತ್ತೆ. ದೋಷ ದೂರನಾದವನು, ಗುಣಪೂರ್ಣನಾದವನು, ತಿಳಿಯಬೇಕಾದವನು, ತಿಳಿಯುವುದರ ಕೊನೆಯನ್ನ ಸ್ವತಃ ತಾನೇ ಇದ್ದು ಸೆಳೆಯುವವನು. ಹೀಗಿರುವ ನಾರಾಯಣನ ಅಮರ ತಾರಣ, ಎಲ್ಲ ಕಾರಣಗಳಿಗೂ ಕಾರಣ ನೆನೆಸಿ ಅಮರರನ್ನ ದಾಟಿಸುವವನು ಅಮರ ತಾರಣ. ಕಾರಣ ಕಾರಣ ನಾರಾಯಣ ಅಮರ ತಾರಣ ಒಂದೇ, ಕಾರಣ ಕಾರಣ ಪೂರ್ಣವರೇಣ್ಯ. ಎಲ್ಲ ವಸ್ತುಗಳ ಹಿಂದೆ ನಿಂತ ಮಹಾಶಕ್ತಿ ನೀನೆ. ಕಾರಣಗಳಿಗೂ ಕಾರಣ. ಲೋಕದಲ್ಲಿ ಅನೇಕ ಕಾರಣಗಳಿವೆ. ಒಂದು ಕೆಲಸ ಆಗ್ಬೇಕಾದ್ರೆ ಒಂದೇ ಕಾರಣ ಇರುವುದಿಲ್ಲ. ನಮ್ಗೆ ಈ ವಿಷಯ ಗೊತ್ತಿಲ್ಲದೆ ಇದ್ದಾಗ ಎಲ್ಲ ದೇವರೇ ಕಾರಣ ಆದ್ರೆ ನಾವ್ ಯಾಕಿರ್ಬೇಕು, ಅವನೇ ಮಾಡ್ಲಿ ಅಂತ ಮಾತಾಡೋರಿಗೆ ಒಂದು ಕಾಮನ್ ಸೆನ್ಸ್ ಇಲ್ಲ. ನಾವು ಒಂದು ಭಾಗ ಅಷ್ಟೇ, ಅವನು ಒಂದು ಪ್ರಧಾನ ಕಾರಣ ಅಂತ ಹೊರತು ನಾವು ನೇರವಾಗಿ ಅವನೇ ಎಲ್ಲವನ್ನ ಮಾಡುವುದಾಗಿದ್ರೆ ಈ ಜಗತ್ತನ್ನ ನಮ್ಮನ್ನಲ್ಲಿ ಯಾಕೆ ಸೃಷ್ಟಿ ಮಾಡ್ಬೇಕು? ಅವನಿಗೆ ಬೇಕಾದಾಗ ಮಾಡ್ಕೊಳ್ಬೋದಿತ್ತು. ನಮ್ಮ ಅನುಕೂಲಕ್ಕಾಗಿ ನಮ್ಮನ್ನ ಇಲ್ಲಿಗೆ ತಂದು ನಮ್ಮಿಂದಲೇ ಆ ಕಾರ್ಯ ಮಾಡಿಸಿ, ನಮಗೆ ಆ ಕ್ರೆಡಿಟ್ ಕೊಟ್ಟು, ನಮಗೆ ಆ ಪುಣ್ಯ ಇಟ್ಟು, ನಮಗೆ ಆ ಲೋಕಗಳನ್ನು ಕೊಟ್ಟು, ಅಲ್ಲಿ ಅನುಭವಿಸುವ ಸುಖಗಳನ್ನ ಜೋಡಿಸಿ ಬದುಕಿಗೊಂದು ಅರ್ಥವನ್ನ ಕಲ್ಪಿಸುವ ಹಿನ್ನೆಲೆಯಲ್ಲಿ ಇದ್ದವನು ಕಾರಣ ಕಾರಣ ಪೂರ್ಣವರೇಣ್ಯ. ಅಮರರ ದುಃಖವನ್ನ ಕಳೆದು ಪರಿಪೂರ್ಣನಾದಂತಹ ಭಗವಂತನೇ ಒಂದೇ ನಿನಗೆ ಅನಂತ ನಮನಗಳು. ಕಾರಣ ಕಾರಣ ಪೂರ್ಣ ವರೇಣ್ಯ, ಶ್ರೇಷ್ಠವಾದದ್ದನ್ನೇ ನೀಡಿ ಸ್ತುತಿಗೆ ಒಳಪಟ್ಟವನು. ವರ ಅಂದ್ರೆ ಶ್ರೇಷ್ಠ, ಈಡ್ಯ ಅದನ್ನೇ ಈಣ್ಯ ಅಂತಾರೆ. ಅತಿಯಾದ ರೀತಿಯ ಪ್ರೀತಿಗೆ ಕಾರಣನಾಗಿ ಸ್ತುತಿಸಲ್ಪಟ್ಟವನು, ಅದರಿಂದಾಗಿ ವರೇಣ್ಯ ಅಥವಾ ಶ್ರೇಷ್ಠ ಅಂತ ಅರ್ಥ. ವರೇಣ್ಯ ಅಂದ್ರೆ ಅತ್ಯಂತ ಎಲ್ಲರಿಗಿಂತ ಗುಣದಿಂದ ಶ್ರೇಷ್ಠನಾದ ಓ ಭಗವಂತನೇ ನಿನಗೆ ವಂದನೆ. ಅದನ್ನ ಬನ್ನಂಜೆ ಗೋವಿಂದಾಚಾರ್ಯರು ಅನುವಾದ ಮಾಡಿದ ಮಾತು ಹೀಗಿದೆ. ಎಲ್ಲವ ಪಾಲಿಪ ವೀರನೇ ಓ ಕೇಶವ ಓ ಕೇಶವ, ವರುಣನ ಪೂಜೆಯ ಕೊಳ್ಳುವ ಪುರುಷೋತ್ತಮನಿಗೆ ನಮನಂ. ಕಾರಣಗಳಿಗೂ ಕಾರಣ ಸರ್ವೋತ್ತಮ ನಾರಾಯಣ, ಅಮರರ ದುಃಖ ನಿವಾರಣ ಪರಿಪೂರ್ಣಾತ್ಮಗೆ ನಮನಂ. ಎಲ್ಲವ ಪಾಲಿಪ ವೀರನೇ ಓ ಕೇಶವ ಓ ಕೇಶವ, ವರುಣನ ಪೂಜೆಯ ಕೊಳ್ಳುವ ಪುರುಷೋತ್ತಮನಿಗೆ ನಮನಂ. ಕಾರಣಗಳಿಗೂ ಕಾರಣ ಸರ್ವೋತ್ತಮ ನಾರಾಯಣ, ಅಮರರ ದುಃಖ ನಿವಾರಣ ಪರಿಪೂರ್ಣಾತ್ಮಗೆ ನಮನಂ. ಪರಿಪೂರ್ಣವಾದ ಎಲ್ಲರ ಅಂತರ್ಯಾಮಿಯಾದ ನಾರಾಯಣನಿಗೆ ನನ್ನ ನಮನಂ ಅನ್ನುವುದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ದಾರೆ. ಮತ್ತೆ ಮುಂದಿನ ಚಿಂತನೆಯಲ್ಲಿ ಮುಂದಿನ ಪದ್ಯಗಳ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣಮಸ್ತು.